ಸ್ಟಾರ್ಟ್. ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to nammane cooking. ಇವತ್ತು ನಾನು ನಮ್ಮ fourth T block, Jayanagar fourth T block ಅಲ್ಲಿರೋ ದೋಸೆ ಆಫ್ ದಾವಣಗೆರೆಗೆ ಬಂದಿದ್ದೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸರ್. ಹಾಯ್ ಹಾಯ್ ಹಾಯ್, ನಮಸ್ಕಾರ ಸರ್. ಸರ್ ವೀರೇಶ್ ಅಂತ ನನ್ನ ಹೆಸರು.
ಇವರು ವೀರೇಶ್ ಅವರು. ಇಲ್ಲಿ ನಮ್ಗೆ ಏನೇನು ಸಿಗುತ್ತೆ, 1995 ಇಂದ ನಡ್ಸ್ಕೊಂಡ್ ಬರ್ತಾ ಇರೋದು. ಇದ್ರ ಹೆಚ್ಚು ಮಾಹಿತಿ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು ಅವರಿಂದಾನೇ ಕೇಳ್ಕೊಳ್ಳೋಣ. ಸರ್ ದಯವಿಟ್ಟು ಹೇಳಿ ನಮಗೆ.
ಸರ್ ನಮಸ್ತೆ, ನನ್ನ ಹೆಸರು ವೀರೇಶ್ ಅಂತ. ನಮ್ಮ ಹೋಟ್ಲ್ ಹೆಸರು ಬಂದ್ಬಿಟ್ಟು ದೋಸೆ ಆಫ್ ದಾವಣಗೆರೆ ಅಂತ.
ಓಕೆ
ಈ ಹೆಸರಿಡಕ್ಕೆ ಪರ್ಟಿಕ್ಯುಲರ್ ಕಾರಣ ಏನು ಅಂದರೆ, ಬೆಂಗಳೂರಲ್ಲಿ ತುಂಬ ಜನ ದೋಸೆ ಹೆಸರನ್ನ ಕೆಡಿಸ್ಬಿಟ್ಟಿದ್ದಾರೆ, davangere benne dosa ಅಂತ ಹಾಕಿ. ಅದಕ್ಕೋಸ್ಕರ ನಾವು ನಮ್ಮದೇ ಆದ ಶೈಲಿಯಲ್ಲಿ DOSE OF DAVANGERE ಅನ್ನೋ ಒಂದು ಬ್ರ್ಯಾಂಡ್ನ ಮಾಡಿ ಜನಗಳಿಗೆ ಸೋಷಿಯಲ್ ಸರ್ವಿಸ್ ಕೊಡಬೇಕು ಅಂತಲೇ ಮಾಡಿದ್ದು.
ಓಕೆ
ಇಲ್ಲಿ ನಾವು ಕ್ಲೀನಿಂಗ್ಸು ಮತ್ತು ಫೈರ್ವುಡ್ಡಲ್ಲೇ ಮಾಡೋದು, ಹಳ್ಳಿ ಬೆಣ್ಣೆ ದೋಸೆನೇ ತಂದು ಮಾಡೋದು.
ಸರಿ,
ಕ್ವಾಲಿಟಿಲಿ ಕೂಡ ಯಾವುದೇ ಕಾಂಪ್ರಮೈಸ್ ಮಾಡಲ್ಲ. ನಮ್ಮಲ್ಲಿ ವಿಶೇಷವಾಗಿ ಬೆಣ್ಣೆ ದೋಸೆ ಮತ್ತು ದೋಸೆಯಲ್ಲಿ ಬಗೆ ಬಗೆಯಾದ ವೆರೈಟೀಸ್ ಇರುತ್ತೆ. ನಾವು ಅದ್ರಲ್ಲಿ ಮೇನ್ ನಮ್ಮ ಬೆಣ್ಣೆ ದೋಸೆ ಅಂದರೆ ಬೆಣ್ಣೆ ದೋಸೆ ತುಂಬ ಆದ್ಯತೆ ಇರುತ್ತೆ.
ಹೌದು,
ನಮ್ಮಲ್ಲಿ ಬೆಣ್ಣೆ ದೋಸೆ ಆಗಿರ್ಬೋದು, ಬೆಣ್ಣೆ ಮಸಾಲೆ, ಬಟರ್ ಓಪನ್, ನಾವು ಪುಡಿ ಎಲ್ಲ ನಾವೇ ಖುದ್ದಾಗಿ ತಯಾರು ಮಾಡ್ತೀವಿ, ಎಲ್ಲೂ ತರ್ಸಲ್ಲ.
ಓಕೆ. ನೋಡಿ,
ಸೊ ಹಾಗಾಗಿ ಅಥ್ಲೆಂಟಿಕ್ ತುಂಬ ಚೆನ್ನಾಗಿರುತ್ತೆ ನಮ್ಮಲ್ಲಿ. ಒಂದ್ಸಲ ಟೇಸ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಬರ್ತಾರೆ, ಮತ್ತೆ ಮತ್ತೆ ಬಂದವರು ರೆಗ್ಯುಲರ್ಸ್ ಆಗ್ಬಿಡ್ತಾರೆ ನಮ್ಮಲ್ಲಿ.
ನಾನೇ ನೋಡಿ ದೋಸೆ ತಿನ್ಬಿಟ್ಟು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ, ಅವ್ರ ಹತ್ರ ಟೈಮ್ ತಗೊಂಡು ನಾನು ಇದು ಮಾಡ್ತಾ ಇದ್ದೀನಿ. ದೋಸೆ ಮಾತ್ರ ಅಲ್ಟಿಮೇಟು, ಬೊಂಬಾಟಾಗಿದೆ ದೋಸೆ. ನನ್ನ ಸೈಡ್ ಹೇಳಬೇಕು ಅಂದ್ರೆ ಬೊಂಬಾಟಾಗಿದೆ. ಫೋನ್ ತಗೊಳ್ಳಿ, ನೋಡಿ ಆರ್ಡರ್ ಬರ್ತಾ ಇದೆ. ಸಿಕ್ಕಾಪಟ್ಟೆ ಬಿಸಿ ಪರ್ಸನ್ ನೋಡಿ, ಕಾಲ್ ಬರ್ತಾ ಇದೆ, ಆನ್ಲೈನಲ್ಲೂ ಆರ್ಡರ್ ಬರ್ತಾ ಇದೆ, ಇಲ್ಲೂ ಬರ್ತಾ ಇದ್ದಾರೆ. ಅದಕ್ಕೆ ಕ್ವಿಕ್ ಆಗಿ ಒಂದು ಸ್ವಲ್ಪ ಮಾತಾಡಬೇಡ ಅಂತ. ಆಮೇಲೆ ನಿಮಗೆ 1995 ಅಂತ ಹಾಕಿದ್ದೀರಾ, ಇದ್ರ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ, ಕ್ಯಾಮ್ರಾ ನೋಡಿ ತಿಳಿಸ್ಕೊಡಿ ನಮಗೆ.
ಹೌದು ಸರ್, ಇದ್ರ ಬಗ್ಗೆ ಏನು ಹೇಳಿದೆ ಸರ್, ಇದು ಬಂದ್ಬಿಟ್ಟು ನಮ್ಮ ತಂದೆ ಬೇಸಿಕಲಿ ಸ್ಟಾರ್ಟ್ ಮಾಡಿದ್ದು. ಅವ್ರು ಮುಂಚೆ ದಾವಣಗೆರೆಲ್ಲ ಹಾಕ್ತಿದ್ರು. ಬೆಂಗಳೂರು ಪರ್ಟಿಕ್ಯುಲರ್ ಆಗಿ ಅಲ್ಲಿಂದ ಇಲ್ಲಿ ನಮ್ಮ ಶೈಲಿನ ಇಲ್ಲಿ ಜನಗಳಿಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಆ ಟೈಮಲ್ಲಿ ಬಂದು ಮಾಡಿದ್ದು. ಮೆಜೆಸ್ಟಿಕಲ್ ಕೆಂಚಂಬ ಲಾಡ್ಜ್ ಇವತ್ತು ಇದೆ. ಸೊ ಅಲ್ಲಿ ನಮ್ಮ ತಂದೆ ಫಸ್ಟ್ ಮಾಡಿದ್ದು.
Okay
ಅದಾದ್ಮೇಲೆ ಬೇರೆ ಬೇರೆ ಕಡೆ ಎಲ್ಲ ಮಾಡಿದ್ರು. ಸೊ ಎಲ್ಲ ಕಡೆ ಚೆನ್ನಾಗಿತ್ತು. ನಾವು ಆದ್ಮೇಲೆ ಫ್ಯಾಮಿಲಿಯಲ್ಲಿ ಸೆಟ್ಲ್ ಆದ್ಮೇಲೆ ಇದನ್ನ 4 years ಆಯ್ತು ಸರ್ ಮಾಡಿ. ಸೊ ಇಲ್ಲಿ ಇದನ್ನೇ ಕಂಟಿನ್ಯೂ ನಮ್ಮ ತಂದೆ ಪಾರಂಪರೆ ಅಂತ ನಾವು ನಮ್ಮ ಫ್ಯಾಮಿಲಿ ಹೋಟ್ಲ್ ಇದೆಲ್ಲ.
okay
ಸೊ ನಾವೇ ನಡ್ಸ್ಕೊಂಡು ಹೋಗಿ, ನಾನೇ ದೋಸೆ ಹಾಕ್ತೀನಿ, ನಮ್ಮ ಮಾವ ದೋಸೆ ಹಾಕ್ತಾರೆ, ನಮ್ಮ ಹುಡುಗ ದೋಸೆ ಹಾಕ್ತಾನೆ, ನಮ್ಮ ಅಣ್ಣ ಕೂಡ ಬರ್ತಿರ್ತಾರೆ, ನಮ್ಮ ತಂದೆ ಬರ್ತಿರ್ತಾರೆ.
okay oh full
ಸೊ ಇವತ್ತು ನಮ್ಮ ತಂದೆ ಇಲ್ಲ, ಹಾಗಾಗಿ ಇಂಟ್ರೊಡ್ಯೂಸ್ ಮಾಡೋಕೆ ಆಗಿಲ್ಲ.
okay
so ನಮ್ಮಲ್ಲಿ ಇನ್ನೂ ಕೆಲವು ಐಟಮ್ ಸಿಗ್ತವೆ. ಬೆಣ್ಣೆ ತಟ್ಟೆ ಇಡ್ಲಿ ಸಿಗುತ್ತೆ, ಆಮೇಲೆ ಪಡ್ಡು ಮಾಡ್ತೀವಿ.
okay okay
ಅದ್ರಾಗೆ ವಿಶೇಷ ಗೀ ಪಡ್ಡು ಮತ್ತು ಪುಡಿ ಪಡ್ಡು ಇರ್ಬೋದು, ಅಥವಾ ಗೀ ಪುಡಿ ಇಡ್ಲಿ.
okay
ನಮ್ಮದೇ ಆದ ಎಲ್ಲ ವೆರೈಟೀಸ್ ನಾವೇ ಪ್ರಿಪೇರ್ ಮಾಡೋದ್ರಿಂದ ಬೇರೆ ಕಡೆ ತಿನ್ನೋದ್ಕಿಂತ ನಮ್ಮಲ್ಲಿ ತಿಂದರೆ ನಿಮಗೆ ಹೆಲ್ದಿ ಆಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿರುತ್ತೆ, ಆರೋಗ್ಯವಾಗಿರುತ್ತೆ. ಆಮೇಲೆ ಡೈರೆಕ್ಟಾಗಿ ಬೆಣ್ಣೆ ತಿಂದರೂ ಕೂಡ ಅಷ್ಟೇ ರುಚಿಯಾಗಿ ಅಷ್ಟೇ ಮಜವಾಗಿರುತ್ತೆ.
okay. ಯಾಕಂದ್ರೆ ಇವರು ಹೇಳಿದಾಗೆ ಹಳ್ಳಿ ಬೆಣ್ಣೆ ಯೂಸ್ ಮಾಡ್ತಿರೋದ್ರಿಂದ ಇವರು ಅದು ಹೇಳಿದ್ರು, ಅದು ತುಂಬಾ ಇದೆ. ಯಾವುದೇ ನಂದಿನಿ ಆಗಲಿ ಅಮೂಲ್ ಆಗಲಿ ಯಾವುದು ಬೆಣ್ಣೆ ಯೂಸ್ ಮಾಡಲ್ಲ. ಇವ್ರದೇ ಆದ ಖುದ್ದ ಹಳ್ಳಿಯಿಂದ ತರ್ಸರು ಬೆಣ್ಣೆಲಿ ಮಾಡ್ಕೊಡ್ತಾರೆ. ಆಮೇಲೆ ನಾನು ಇನ್ನೊಂದು ಕೇಳ್ಪಟ್ಟೆ, ನೀವೇ ಫಸ್ಟು ಇಡೀ ಬೆಂಗಳೂರಿಗೆ ಫಸ್ಟು ಬೆಣ್ಣೆ ದೋಸೆ ಅಂತ ಇಂಟ್ರೊಡ್ಯೂಸ್.
ಹೌದೌದು ಸರ್. ಏನಂದ್ರೆ ಬೇರೆ ಬೇರೆ ಕಡೆ ಒಳಗೆ ಒಳಗೆ ಹಾಕೊಡ್ತಾ ಇದ್ರು ದೋಸೆ ನಮ್ಮ ತಂದೆ ಮಾಡಿದಾಗ.
ಹಾಂ,
ಸೊ ಪರ್ಟಿಕ್ಯುಲರ್ ಒಂದು ಬೆಣ್ಣೆ ದೋಸೆ ಹೋಟ್ಲ್ ಅಂತ ಹೆಸರು ಹಾಕಿ ಮಾಡಿ ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆ.
ಓಕೆ
ಬೇರೆ ಕಡೆ ಎಲ್ಲ ಮಾಡ್ತಿದ್ರಿಲ್ಲ ಅಂತಲ್ಲ, ಬಟ್ ಏನಂದ್ರೆ ಯಾವುದೋ ಹೋಟ್ಲಲ್ಲಿ ಒಂದು ಸಬ್ ಐಟಮ್ ತರ, ಇವಾಗ ನಮ್ಮಲ್ಲಿ ಕಾಫಿ ಕೊಡ್ತೀವಲ್ಲ ಆ ಥರ ಆ ಥರ ಮಾಡಿದ್ರು.
ಓಕೆ, ಎಸ್ ಎಸ್, ಆ ಥರ ಮಾಡ್ತಾ ಇದ್ರು.
ಪರ್ಟಿಕ್ಯುಲರ್ ಇದು ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು ಅಂತೆಲ್ಲ ಮಾಡಿಸಿದ್ದು ನಮ್ಮ ತಂದೆ ಅವಾಗ ಫಸ್ಟು.
ಓಕೆ,
ಅದಾದ್ಮೇಲೆ ಚಾಮರಾಜಪೇಟೆಯಲ್ಲಿ ಮಾಡಿದ್ದು. ಇವಾಗಲೂ ಹೋಟ್ಲ್ ಇದೆ ಚಾಮರಾಜಪೇಟೆ 4th Main 4th Cross ಕಾರ್ನರಲ್ಲಿ.
ಹಾಂ ಸರಿ.
ಅವಾಗ ನಮ್ಮ ತಂದೆನೇ ಮಾಡಿದ್ದು. ಸೊ ಅಲ್ಲಿಂದ ಸರ್ ಚಾಮರಾಜ 4th Main Uma ಥಿಯೇಟ್ರಿಂದ ಮುಂದೆ ಸರ್.
ನಾಗಸಂದ್ರ ಸರ್ಕಲ್ ಹತ್ರ ಅಲ್ಲ ಅದು? ಇಲ್ಲ, ಚಾಮರಾಜಪೇಟೆ ಹತ್ರ. ಓ, ಉಮಾ ಥಿಯೇಟ್ರಿಂದ ಮುಂದೆ. ಓಕೆ ಓಕೆ ಓಕೆ, ಸರಿ.
ಹೌದೌದು, ಇವಾಗಲೂ ಇದೆ ಅದು ಹೋಟ್ಲು, ದೋಸೆ ಮನೆ ಅಂತೇಳಿ ಇವಾಗಲೂ ಇದೆ, ಇವಾಗಲೂ ನಡೀತಾ ಇದೆ.
ಹಾಂ,
ನಮ್ಮ ತಂದೆ ಫ್ರೆಂಡೇ ಮಾಡ್ತಿರೋದು. ಸೊ ನಾವೆಲ್ಲ ಜೊತೆಗೆ ಮಾಡ್ತಾ ಇದೀವಿ, ಅವಾಗಿಂದಲೂ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ, ಸರಿ ಸರಿ, ಸೂಪರ್. ಹೀಗೇನೆ ನಮಗೆ ರುಚಿ ರುಚಿಯಾದ ಒಂದು ದೋಸೆ ಇಡ್ಲಿ ಎಲ್ಲ ಕೊಟ್ಟು ಇದು ಮಾಡಿ. Thank you. I know ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀರಾ. Thank you so much.
Thank you sir, thank you
ಅವ್ರನ್ನ ಕೇಳ್ಪಟ್ಟೆ ನೀವು ಕರಾಟೆ, ಇವರು ಕರಾಟೆ ಕಿಂಗು ನಮ್ಮ ಶಂಕರ್ನಾಗ್ ಅವರು ಹಂಗೆ ಇವರು ಅಷ್ಟೇ ಕರಾಟೆ ಕಿಂಗು. ಬಟ್ ಅರೆ ಅಪ್ಪಂಗೆ ಸಹಾಯ ಮಾಡಕ್ಕೆ ಅವರು ಕರಾಟೆ ಬಿಟ್ಟು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡಿ Please.
sir. ಹೌದು, ನಾನು ಕರಾಟೆ ಬ್ಲ್ಯಾಕ್ ಬೆಲ್ಟು. ಮುಂಚೆಲ್ಲ ದಾವಣಗೆರೆ ಸ್ಕೂಲ್ಗಳು ಕೂಡ ಮಾಡ್ತಾ ಇದ್ದೆ. ಸೊ ನಂಗೆ ನಮ್ಮ ತಂದೆ ಮಾಡ್ತಾ ಇರೋದು ತುಂಬ ಟ್ರೆಡಿಷ್ನಲ್ ನಂಗೆ ತುಂಬ ಇಷ್ಟ. ಸೊ ನಾನು ಒಂದು ಸರ್ವಿಸ್ ಕೊಡಬೇಕು, ನನಗೆ ಇದ್ರ ಮೇಲೆ ತುಂಬ ಆಸಕ್ತಿ, ಅದಕ್ಕೋಸ್ಕರ ಅದನ್ನ ಬಿಟ್ಬಿಟ್ಟು ನಮ್ಮ ತಂದೆ ವೃತ್ತಿನ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಗ್ರೇಟ್. ನೋಡಿ, ಈ ತರ ಮಗ ಇದ್ರೆ ಏನೋ ಹೆಲ್ಪ್ ಮಾಡಕ್ಕೆ, ಇದನ್ನ ಕಂಟಿನ್ಯೂ ಮಾಡ್ಕೊಳಕ್ಕೆ ಅವರ ಕೆರಿಯರ್ನು ಬಿಟ್ಟು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. Super, thank you so much. ಹೀಗೆ ಅಗೇನ್ ಹೇಳ್ತಾ ಇದ್ದೀನಿ, ನಮ್ಗೆ ಒಳ್ಳೆ Dosa ಒಳ್ಳೆ ಇಡ್ಲಿ ಎಲ್ಲ ಕೊಟ್ಟು ಗ್ಯಾರಂಟಿ.
Thank you sir. ನೀವು ಬರ್ತಾ ಇರಿ, ಫ್ಯಾಮಿಲಿ ಕರ್ಕೊಂಡ್ ಬರ್ತಾ ಇರಿ ಸರ್ ಪದೇ ಪದೇ.
ನಾನು ಆಕ್ಚುಲಿ ಫಸ್ಟು ಎಲ್ಲೇ ಹೋದ್ರು ನಾನು ಫಸ್ಟ್ ನಾನು ರುಚಿ ಮಾಡ್ತೀನಿ, ಇಷ್ಟ ಇದ್ರೆ ಮಾತ್ರ ಅಲ್ಲಿ ಇದು ಮಾಡೋದು.
ಏನು ಬೇಕಪ್ಪ, ಬಿಲ್ ಇಲ್ಲಿದೆ.
ನಂಗೆ ತುಂಬಾ ತುಂಬಾನೇ ಇಷ್ಟ ಆಯ್ತು. ಕಂಟಿನ್ಯೂ ಆಗಿ ಬರ್ತಾನೆ ಇರ್ತೀವಿ.
Thank you sir, thank you for coming.
Okay, thank you very much.
Thank you, thank you sir.
Thank you. Hi ma'am, good morning.
Hi, good morning.
So you are enjoying your food. Sorry, I am very sorry in between interrupting.
Yeah.
Okay, so what are you having ma'am?
So I am having idli, benne idli, and our full group is having dosa and masala dosa.
Okay.
You can see it's amazing.
Okay, there is a one person who's hiding their face, so I'm not going to covering that person. So she's very shy.
Yeah, yes. No, she told me. Yeah.
Davangere
Yeah, I am from Davangere itself.
ದಾವಣಗೆರೆಯಿಂದ ಬಂದ್ಬಿಟ್ಟು ಮಖ ಮುಚ್ಕೊಳ್ತಾ ಇದ್ದೀರಾ, ನೀವು ಮಾತಾಡ್ಲೇಬೇಕು. ಇರಿ ಒಂದ್ ನಿಮಿಷ, ಪಾಟ್ ಅಂತ ತಿಳ್ಕೊಳ್ಳಿ. ಯಾ, ಇಲ್ಲಿಂದ ಬಂದು ಅಲ್ಲಿ ಬರ್ತೀನಿ ma'am. And then and
Yeah, sure.
Available in Bangalore.
are you coming first time? Yeah, you are coming regular? First time.
First time, first time.
How did you like the idli?
Amazing. Chutney, though it's very special than other shops, so we are enjoying. Tumba chanagide.
Oh super.
Super.
Ma'am, ನೀವೇನಾದ್ರು ಹೇಳಿ ಕೇಳಿದ್ರೆ?
Chutney is yeah, super soft.
Yes. And open benne dosa.
Yeah, that's what I was about. It's very good.
Yeah, thank you ma'am, thank you.
First time I'm trying it. It's nice. Thank you.
ಕೊಡಿ, ಇವ್ರ ಹತ್ರ ಮಾತಾಡೋಣ ಒಂದೆರಡು ಮಾತು. ನೋಡಿ, ಇವರು ದಾವಣಗೆರೆ ಅವರೇ ಅಂತೆ. ಸೊ ಇವ್ರನ್ನ ಕೇಳೋಣ, ಯಾಕಂದ್ರೆ ಅಲ್ಲಿ ಕೊಡೋ ಟೇಸ್ಟು ಇಲ್ಲಿಗೂ ಹೇಗೆ ಮ್ಯಾಮ್?
ಹಲೋ, ನನ್ನ ಹೆಸರು ಸಂಧ್ಯಾ ಅಂತ.
ಹಾಯ್ ಮ್ಯಾಮ್.
ದಾವಣಗೆರೆಯೊಳಗೆ ಕೊಟ್ಟೂರೇಶ್ವರ ಬೆಣ್ಣೆ ದೋಸೆ ತುಂಬ ಫೇಮಸ್ಸು. ಅದಾದಮೇಲೆ ಈಗೀಗ ಒಂದು 2-3 ಇಯರ್ಸಿಂದ ವಸಂತ ಬೆಣ್ಣೆ ದೋಸೆ ಅಂತ ತುಂಬ ಚೆನ್ನಾಗಿದೆ ಅದನ್ನ. ಬಟ್ ಬೆಂಗಳೂರಿಗೆ ಬಂದಮೇಲೆ ಅದು ಸಿಗುತ್ತೋ ಇಲ್ಲ ಅಂದ್ಕೊಂಡ್ವಿ. ನನ್ನ ಫ್ರೆಂಡ್ ಹೇಳಿದ್ಲು, ಅವಳಿಂದ ಗೊತ್ತಾಯ್ತಿದ್ದು. ಸಿಮಿಲರ್ ಸೇಮ್ ಟೇಸ್ಟ್ ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲ ವೆರೈಟೀಸು ತುಂಬ ಚೆನ್ನಾಗಿದೆ.
ಅಂದ್ರೆ ಬೆಣ್ಣೆ ದೋಸೆ ಗ್ಯಾಂಗ್ ಲೀಡರ್ ಅವ್ರು ಮಾತಾಡೋಣ, ಆದ್ರೆ ಅವ್ರ ಬಗ್ಗೆ ಮಾತಾಡೋಣ.
ಅವ್ರು ತೋರಿಸಿದ್ದು ನನಗೆ ಅದನ್ನ.
ಅವರೇ ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ರ ವಾಯ್ಸ್ ಮಾತ್ರ ಕೇಳಿಸ್ತಾ ಇತ್ತು, ಬೆಣ್ಣೆ ದೋಸೆ ಕೊಡಿ, ಇಡ್ಲಿ ದೋಸೆ, ಇಡ್ಲಿ ಫಸ್ಟ್ ಕೊಡಿ ನನಗೆ, ಬೆಣ್ಣೆ ಇಡ್ಲಿ ಕೊಡಿ ಅಂತ.
ಬಟ್ ದಾವಣಗೆರೆ ದೋಸೆ ನನಗೆ ಇದುವರೆಗೂ ಅಂದ್ರೆ ಬೆಂಗಳೂರಲ್ಲಿ ನಾನು ತಿಂದೇ ಇರಲಿಲ್ಲ.
ಓಕೆ,
ಈವನ್ ಯಾರೇ ಬಂದ್ರು ನಮ್ಮ ಮನೆಗೆ ನಾನು ಒಂದು ವಿಸಿಟ್ ಇಲ್ಲಿ ಕರ್ಕೊಂಬಂದೇ ವಾಪಸ್ ಕಳ್ಸೋದು ಅದನ್ನ. ಮಸ್ಟ್ ವಿಸಿಟ್ ಅಂದ್ರೆ ಮಸ್ಟ್ ವಿಸಿಟ್, ತುಂಬಾ ಚೆನ್ನಾಗಿದೆ ಅದನ್ನ.
ಮಸ್ಟ್ ವಿಸಿಟ್ ಅಂತೀರ. Oh super ma'am, thank you so much ma'am. ನೀವೇನಾರು ಹೇಳಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಬರ್ತಾ ಇರೋದು, ಸಖತ್ತಾಗಿದೆ.
ಸಖತ್ತಾಗಿದೆ ಅಂತೀರಾ. ಸೊ ಮೇಡಮ್ ನೀವು?
ನಮಸ್ತೆ.
ನಮಸ್ಕಾರ ಮ್ಯಾಮ್.
Davangere benne dosa ಟೇಸ್ಟ್ ನಾನು ಮೊದಲೊಂದು ಕಡೆ ನೋಡಿದೆ, ತುಂಬ ಚೆನ್ನಾಗಿದೆ ಇದನ್ನು. ಮತ್ತೆ ಬೆಣ್ಣೆ, ನಾವು ಮಂಡ್ಯದವಳು,
ಓ ಮಂಡ್ಯದ ಹೆಣ್ಣು.
ಬೆಣ್ಣೆ ನಂಗೆ ತುಂಬ ಚೆನ್ನಾಗಿದೆ, ಅಥೆಂಟಿಕ್ ಬೆಣ್ಣೆ
ಓ ಬೆಣ್ಣೆ
ನನ್ ಬೆಣ್ಣೆನೂ ಅವರೇ ತಗೊಂಡ್ ತಿಂತಾ ಇದ್ದಾರೆ.
ತಿಂದಿದ್ದಾರೆ, ತಿಂದಿದ್ದೀನಿ.
ಅವ್ರಿಗೆ ಹೇಳಿದ್ರು ಆಕ್ಚುಲಿ ನಂದಿನಿ ಬೆಣ್ಣೆ, ಅಮೂಲ್ ಬೆಣ್ಣೆ ಎಲ್ಲ ಯೂಸ್ ಮಾಡಲ್ಲ, ಶುದ್ಧವಾದ ಹಳ್ಳಿ ಬೆಣ್ಣೆಯಿಂದ ತರಿಸ್ತೀರಿ ಅಂತ ಹೇಳಿದ್ರು.
ಹಾ, ಮಂಡ್ಯ. ಹೌದು.
ನಾನು ಎಷ್ಟು ಸಲ ಬಂದಿಲ್ಲ, ಪೇರೆಂಟ್ಸ್ ಎಲ್ಲ ಕರ್ಕೊಂಬಂದಿನಿ.
Yeah yeah
Superb. I'm from Delhi.
ನನಗೆ
For me, it's very nice.
okay okay.
Thank you.
You are having a first time ma'am? Yeah, this regular first
First time.
ಎಲ್ಲ ಕರ್ಕೊಂಡ್ ಬರ್ತೀನಿ
time.
Thank you.
Thank you ma'am, thank you.
ಇಷ್ಟ ಅಂತಾನು.
ನನಗೆ ಹೇಳಿದ್ದೆ ಇವಳು ಅಲ್ಲಿ.
ಹಾಂ ನೋಡಿ, hold ma'am, ನಿಧಾಗ್ತೀನಿ, ಆರಾಮಾಗ್ತೀನಿ.
And where we can
S, ಇವರು ನಮ್ಮ ಈ ಗ್ಯಾಂಗ್ ಲೀಡರ್, ಅಂದ್ರೆ ಬೆಣ್ಣೆ ದೋಸೆ ಗ್ಯಾಂಗ್ ಲೀಡರ್ ಇವರು. ಇವ್ರ ಕನ್ನಡ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಮಾತಾಡಿ ಮ್ಯಾಮ್, ದಯವಿಟ್ಟು ಕನ್ನಡದಲ್ಲೇ ಮಾತಾಡಿ.
ಕನ್ನಡ ಓಕೆ.
ಬಟ್ ಆದ್ರೆ ಅವ್ರು ಮಾತಾಡೋ ಕನ್ನಡ ಇದ್ ನೋಡ್ಬೇಕು, ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಮ್ಯಾಮ್. ಹೇಗೆ ಮ್ಯಾಮ್ ಇಲ್ಲಿ ನೀವು ಹೇಗೆ?
ನನಗಿದು ಆಕ್ಚುಲಿ ಇಲ್ಲಿ ಮಸಾಜ್ ಮಾಡ್ಸ್ಕೊಳಕ್ ಬಂದೆ ಒಂದಿನ.
ಹಾ,
ಓಕೆ, ಸೊ ಅದಾದ್ಮೇಲೆ ಇಲ್ಲಿ ನೋಡ್ಬಿಟ್ಟು ನನಗೆ ತುಂಬಾ ಹೊಟ್ಟೆ ಹಸಿತಿತ್ತು ಅಂತ ಇಲ್ಲಿ ತಿನ್ನಕ್ ಬಂದೆ. ಸಖತ್ ಇಷ್ಟ ಆಯ್ತು. ಆಮೇಲೆ ಇರೋ ಬರೋ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬರ್ತಾ ಇದೀನಿ. ಇಲ್ಲಿರೋ ಎಲ್ಲ ಫ್ರೆಂಡ್ಸ್ ಆಗೋಗ್ಬಿಟ್ಟಿದ್ದಾರೆ ನನಗೆ. ಓಕೆ, ಆಮೇಲೆ ನನ್ನ ಮೊದ್ಲೇ ತಿನ್ಕೋತೀನಿ ನಾನು. ನನ್ಗೆ ಚೆನ್ನಾಗಿರೋ ಜಾಗ ಹೋಗಿ ಹೋಗಿ ತಿಂತೀನಿ ನಾನು. okay, ಹಂಗೆ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬಂದು ಇವಾಗ ಜಿಮ್ ಇಂದ ಡೈರೆಕ್ಟ್ ಆಗಿ ಬಂದಿದೀವಿ.
very good ma'am.
ನಾಚಿಕೆ ಎಲ್ಲಿರೋ ಜಿಮ್ ಅಲ್ಲಿ ಎಕ್ಸರ್ಸೈಸ್ ಮಾಡಿದ್ವಾ ಇಲ್ಲ ಗೊತ್ತಿಲ್ಲ, ಬಟ್ ಮಾಡಿದೀವಿ.
After giving 5.
ಹಾ, ಪೊಲೀಸ್ ಅವ್ನು ಬೇರೆ ಫೈನ್ ಕಟ್ಬಿಟ್ಟು ಬಂದ್ವಿ.
Okay
car ಬೇರೆ ಕಡೆ ಪಾರ್ಕ್ ಮಾಡಿದ್ರಿ ಅಂತ ಪೊಲೀಸ್ ಅವ್ನ್ ಫೈನ್ ಬೇರೆ ಕಟ್ಬಿಟ್ಟು ಬಂದಿದೀನಿ.
ನೋಡಿ, ಇವರೆಲ್ಲ ಜಿಮ್ಗೆ ಹೋಗ್ಬಿಟ್ಟು
We have to come here. So we have to pay the fine and then we have to come here.
oh,
So that's how we make it. <laughs> So that's how we make it.
fine pay ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದಾರೆ.
Yeah.
Amazing, amazing group the one.
Yeah.
ನನ್ನ ಇದುವರೆಗೂ ನಾನು ಏನೆಲ್ಲಿ ಹೋಗಿ ಆಯಾ ಅಡುಗೆ ಎಲ್ಲ ಕವರ್ ಮಾಡಿದ್ದೀನಿ, ಬ್ಲಾಗ್ ಮಾಡಿ ಟ್ರೈ ಮಾಡಿದ್ದೀನಿ. ಇದರಲ್ಲಿ ಬೆಸ್ಟ್ ಗ್ರೂಪ್ ಅಂದ್ರೆ ಇದೆ. ಫೈನ್ ಕೊಟ್ಬಿಟ್ಟು ಬಂದ್ಬಿಟ್ಟು ಇಲ್ಲೊಂದು ಬೆಣ್ಣೆ ತಿಂದಿದ್ದಾರೆ.
<laughs> Yeah, super.
Super ma'am. ಹೀಗೇನೆ ಫೈನ್ ಕೊಡಬೇಡಿ, ಹೀಗೆ ಬಂದು ಇವ್ರಿಗೆ ಹೆಲ್ಪ್ ಮಾಡಿ ತಿಂತಾರಿ. ಬೆಣ್ಣೆ ದೋಸೆ ತಿನ್ನಿ, ಇಡ್ಲಿ ತಿನ್ನಿ, ಹಾಗೆ ಜಿಮ್ಗೆ ಹೋಗಿ ಜಿಮ್ನ ಉದ್ಧಾರ ಮಾಡಿ.
Gym ಅಷ್ಟೇ ಕ್ಯಾಲರೀಸ್ ಬರ್ನ್ ಆಯ್ತು ಎಲ್ಲ gone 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 gone.
ಎಲ್ಲ gone, all gone here. Yeah, thank you so much everybody.
Thank you, thank you,
Ma'am, thank you so much. Thank you, thank you, thank you, thank you ma'am.
thank you, thank you.
Bye ma'am.
Bye. So where we can find you?
Sir, ಇದು ಯಾವ ದೋಸೆ ಹಾಕೊಡ್ತಾ ಇದ್ದೀರಾ ಈಗ ನಮಗೆ ನೀವು?
ಸರ್, ಇದು ಪ್ಲೇನ್ ಬಂದ್ಬಿಟ್ಟು ಬಟರ್ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಸರ್.
ಇದು ಓಕೆ,
ಇದು ಬಂದ್ಬಿಟ್ಟು ದಾವಣಗೆರೆ ಬೆಣ್ಣೆ ಮಸಾಲ.
ದಾವಣಗೆರೆ ಬೆಣ್ಣೆ.
ಹೌದು
ಇದು ದಾವಣಗೆರೆ ಬೆಣ್ಣೆ ಮಸಾಲ,
ಹೌದೌದು. ಇದು ಆಮೇಲೆ ಇನ್ನೊಂದು ಬಂದ್ಬಿಟ್ಟು Davanagere butter open sir, Davanagere ಬೆಣ್ಣೆ ಓಪನ್ ದೋಸೆ.
Davanagere butter ಬೆಣ್ಣೆ ಓಪನ್. ಓಕೆ, ಇದಕ್ಕೆ ನಾವೇನ್ ಹಾಕ್ತೀವೋ ಇದು?
ಹೌದು ಸರ್, ಇದು ಮೇಲ್ಗಡೆ ಪುಡಿ ಹಾಕ್ತಿವಿ.
ಹಾ,
ಈ ಪುಡಿ ಬಂದ್ಬಿಟ್ಟು ನಾವೇ ಪ್ರಿಪೇರ್ ಮಾಡೋದು, ಓನ್ ಪೌಡರು, ಎಲ್ಲೂ ತರಲ್ಲ, ಪರ್ಚೇಸ್ ಮಾಡಲ್ಲ.
ಓಕೆ ಓಕೆ
ಇದು ಮಸಾಲೆ ಎಲ್ಲ ಇಲ್ಲಿ ನಾವು ಬೆಂಗಳೂರಲ್ಲಿ ಇದನ್ನ ಇದು ಮಾಡಿ ಅಪ್ಗ್ರೇಡ್ ಮಾಡಿರೋದು.
ಓಕೆ
ದಾವಣಗೆರೆ ಮುಂಚೆ ಎಲ್ಲ ಬರೀ ಬೆಣ್ಣೆ ದೋಸೆ ಮತ್ತೆ ಖಾಲಿ ದೋಸೆ ಅಂತ ಅಷ್ಟೇ ಇದ್ದಿದ್ದು.
ಓಕೆ.
ಇಲ್ಲಿಗೆ ಜನ ವೆರೈಟಿ ತಕ್ಕ ತಕ್ಕನಂಗೆ ಸ್ವಲ್ಪ ಜಾಸ್ತಿ ಮಾಡಿದೀವಿ ಅಷ್ಟೇ.
ಸೊ ನಮಗೆ ದಾವಣಗೆರೆಯಲ್ಲಿ ಮೇನ್ ಸಿಗೋದು davangere benne dosa, ಖಾಲಿ ದೋಸೆ ಎರಡೇ.
ಬೆಣ್ಣೆ ದೋಸೆ ಮತ್ತೆ ಖಾಲಿ ದೋಸೆ. ಹೌದು,
ಸೊ ಇವಾಗ ನಮ್ಮ ಬೆಂಗಳೂರು ಇದಕ್ಕೋಸ್ಕರ ಸ್ವಲ್ಪ ಟ್ರೆಂಡಿಂಗ್ ಚೇಂಜ್ ಆಗಿ ಬೆಣ್ಣೆ ಮಸಾಲೆ, ಬೆಣ್ಣೆ ಓಪನ್.
ಬೆಣ್ಣೆ ಮಸಾಲೆ ಮತ್ತೆ ಬೆಣ್ಣೆ ಓಪನ್ನು.
ಇದು ಬೆಣ್ಣೆ ಓಪನ್,
ಹಾ ಹೌದು ಹೌದು
ಇದು ಬೆಣ್ಣೆ ಓಪನ್ ನಮ್ಮ ಬೆಂಗಳೂರು ಟ್ರೆಂಡ್ಗೋಸ್ಕರ ಇವರು ಇದು ಮಾಡಿರೋದು.
ಹೌದು ಹೌದು ಸರ್,
ಹಾಗೆ ಬೆಣ್ಣೆ ಮಸಾಲೆ ಕೂಡ.
ಹೌದು ಸರ್. ನಾವು ಬಿಸ್ನೆಸ್ ಮಾಡೋಕ್ಕಿಂತ ಮೇನು ಒಂದು ಸಮಾಜಕ್ಕೆ ಒಂದು ಸರ್ವಿಸ್ ಕೊಡ್ಬೇಕು ಸರ್ ಜನಗಳಿಗೆ.
ಎಕ್ಸಾಕ್ಟ್ಲಿ.
ಸೊ ನಾವು ಆ ಕಾನ್ಸೆಪ್ಟ್ ಮೇಲೆ ಮಾಡಿರೋದು.
ಎಸ್, ಹೋಟೆಲ್ ಎಲ್ಲ ಇದೆ, ಬಟ್ ರುಚಿ ಶುಚಿ ಅದು ಮೇಯ್ನು.
ಹೌದು ಸರ್, ನಮ್ಮಲ್ಲಿ ಮೇನ್ ಇರೋದೇ ಎರಡು ಸರ್.
ಎಲ್ಲಿ ರುಚಿ ಇರುತ್ತೋ ಅಲ್ಲಿ ನಮಗೆ ಡೆಫಿನೆಟ್ ಆಗಿ ಹುಡ್ಕೊಂಡು ಬರ್ತಾರೆ ಜನ.
ಕೆಲವೊಂದ್ ಕಡೆ ರುಚಿ ಇರುತ್ತೆ, ಕ್ಲೀನಿಂಗ್ಸ್ ಇರಲ್ಲ. ಕೆಲವೊಂದ್ ಕಡೆ hygienic ಇರುತ್ತೆ, ಆಮೇಲೆ ರುಚಿ ಇರಲ್ಲ.
Yes,
ಸೊ ನಮ್ಮಲ್ಲಿ ಎರಡಕ್ಕೂ ಆದ್ಯತೆ ಕೊಡ್ತೀವಿ ಸರ್. ರುಚಿ ಮತ್ತೆ ಶುಚಿಗೆ ಮೊದಲ ಆದ್ಯತೆ ಸರ್. ಆಮೇಲೆ ನಮ್ಮಲ್ಲಿ ಆದ್ರೆ ಹಳ್ಳಿ ಕಟ್ಟಿಗೆ ಒಲೆಯಲ್ಲೇ ಮಾಡೋದು, ಶುದ್ಧ ಹಳ್ಳಿ ಬೆಣ್ಣೆ ಸರ್, ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ.
thank you so much. ಹಾ, ಹ್ಮ್,
ಆಮೇಲೆ ನಾವು ನಂದಿನಿ ಆಗ್ಲಿ ಅಮೂಲ್ ಆಗ್ಲಿ ಯಾವ್ದು ಹಾಕಲ್ಲ. ಹಳ್ಳಿ ಬೆಣ್ಣೆ, ಹಸು ಎಮ್ಮೆ ಬೆಣ್ಣೆ ತಂದ್ಬಿಟ್ಟು ತರ್ಸ್ಬಿಟ್ಟು ಮಾಡೋದು. ಎಮ್ಮೆ ಮತ್ತೆ ಹಸು ಬೆಣ್ಣೆ ಹಳ್ಳಿಯಿಂದ ಬರುತ್ತೆ.
ಇದು
ದಾವಣಗೆರೆ ಒಂದು 5-6 ಕಡೆ ಅಲ್ಲಿ 1/4 ಕೆಜಿ ಅರ್ಧ ಕೆಜಿ ಕಲೆಕ್ಟ್ ಮಾಡ್ಬಿಟ್ಟು ತರಿಸಿ ಮಾಡೋದು ನಾವು.
ಓ ಸರಿ, ಗುಡ್.
ಸೊ ಅದಕ್ಕಾಗಿ ಈ ಕ್ವಾಲಿಟಿ, ಈ ಟೇಸ್ಟ್.
ನಾನು ಬೇರೆ ಕಡೆ ಎಲ್ಲ ಕೇಳಿದ್ದೀನಿ ನಂದಿನಿ ಬೆಣ್ಣೆ ಯೂಸ್ ಮಾಡ್ತಾರೆ, ಬಟ್ ನೀವು ನಿಮ್ಮ ಹಳ್ಳಿಯಿಂದನೇ ತರಿಸಿ ಮಾಡ್ತಿರೋದು ಇನ್ನ ಸೂಪರ್ ಸರ್, ಫ್ಯಾಂಟಾಸ್ಟಿಕ್, ಬೊಂಬಾಟ್, ಸೂಪರ್.
ಹೌದು ಸರ್.
ನೋಡಿ, ಈ ಬೆಣ್ಣೆ ಏನ್ ಯೂಸ್ ಮಾಡ್ತಾ ಇದ್ದಾರೆ ಇವರು ಇಲ್ಲಿ, ಇದು ಯಾವುದೇ ಬೇರೆ ಅಮೂಲ್ ಆಗ್ಲಿ ನಂದಿನಿದಲ್ಲ, ಅವರ ಹಳ್ಳಿಯಿಂದ ತರಿಸಿ ಶುದ್ಧವಾದ ಬೆಣ್ಣೆಯಲ್ಲಿ ಇವ್ರು ಕೊಡ್ತಾ ಇರೋದು. That's really great actually, super.
Exact ಆಗಿ ನಿಮ್ಮ Location ನಿಮ್ದು ಎಲ್ಲಿ ಬರುತ್ತೆ ಹೇಳಿ ಸರ್.
ಸರ್, ನಮ್ಮದು Bengaluru Jayanagar, 4th T block, 11th A main road, 38th Cross.
38 Cross.
Opposite ಬಂದ್ಬಿಟ್ಟು ಅರ್ಜುನ್ ಜುವೆಲ್ಸ್ ಇದೆ ಫೇಮಸ್ಸು.
ಓಕೆ
ಸೊ ನಮ್ದು Location ಇಲ್ಲ ಸರ್, ಇದೊಂದೇ ಬ್ರಾಂಚ್ ಇರೋದು, own branch, ಬೇರೆ ಯಾವುದಿಲ್ಲ.
okay okay, very nice, super super sir, thank you, thank you so much, all the very best.
Thank you, welcome sir.
ನಾನು ದಾವಣಗೆರೆ ಬೆಣ್ಣೆ ದೋಸೆನ ಸುಮಾರು ಕಡೆ ಟ್ರೈ ಮಾಡಿದ್ದೀನಿ. ಓಕೆ, ಇಲ್ಲೂ ಟ್ರೈ ಮಾಡಿದ್ದೀನಿ. ಇಲ್ಲಿ ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿರುತ್ತೆ. ದಯವಿಟ್ಟು ಇಲ್ಲಿ ಒಂದ್ಸರಿ ಬನ್ನಿ ನೀವು. ನಿಮಗೋಸ್ಕರ ಇನ್ನೂ ಒಂದ್ಸರಿ ತಗೊಳ್ತಾ ಇದ್ದೀನಿ, ತಿಂತಾ ಇದ್ದೀನಿ. ಆ್ಯಂಡ್ it's really really ಬೊಂಬಾಟಾಗಿದೆ. ಇವ್ರದ್ದು ಸ್ಪೆಷಲ್ಲು ಪಲ್ಯ ಹಾಗೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನನಗೆ ನನ್ನೊಬ್ರು ಕೊಲೀಗ್ ಹೇಳಿದ್ರು, ಸರ್ ನಮಗೆ ಆ ಥರ ಟೇಸ್ಟ್ ಇಲ್ಲೆಲ್ಲೂ ಸಿಗಲ್ಲ ಅಂತ. ಮ್ಯಾಮ್ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಇಲ್ಲಿ ಬನ್ನಿ ಒಂದ್ಸರಿ, ಇಲ್ಲಿ ತಿನ್ನಿ, ತಿಂದಾದ್ಮೇಲೆ ಹೇಳಿ ಹೇಗಿದೆ ಅಂತ. ಸಕ್ಕತ್ತಾಗಿದೆ, ಕ್ರಿಸ್ಪಿ, ನನ್ನ ಮಕ್ಳಿಗೆ ಸಖತ್ ಫೇವ್ರೆಟ್ಟು.
ಅಲ್ಲ ವೀರೇಶ್, 1 ಲೀಟರ್ದು 2 ಕೊಡಿ.
ಬರೀ ಪಲ್ಯ ಜೊತೆ ಬೊಂಬಾಟಾಗಿದೆ. One of the best benne dosa in Bengaluru ಸಿಗುತ್ತೆ ಅಂತ ಹೇಳಿದ್ರೆ ಇದೊಂದು. ಆಮೇಲೆ ನಮಗೆ ಸ್ವಿಗ್ಗಿ, ಝೊಮ್ಯಾಟೊ, ಆಮೇಲೆ ಡನ್ಸು ಏನಾದರೂ ಇದ್ರೆ ಹೇಗೆ?
ಸರ್, ಸ್ವಿಗ್ಗಿ ಝೊಮ್ಯಾಟೊಲ್ ಇದೆ.
ಹಾಂ,
ನೀವು ಸ್ವಿಗ್ಗಿ ಝೊಮ್ಯಾಟೊ ಪರ್ಚೇಸ್ ಮಾಡೋದಾದ್ರೆ DOSE of Davangere, DOSE particular word ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಕೆಲವು ಕಡೆ DOSE ಅಂತ ಫೇಕ ಕೂಡ ಮಾಡಿದ್ದಾರೆ.
ಓಕೆ
ಅದಕ್ಕೋಸ್ಕರ ತಗೊಳ್ಳೋರು DOSE dosa of Davanagere ಅಂತ ಮಾಡಿದ್ರೆ ಸ್ವಿಗ್ಗಿಲೂ ಇರುತ್ತೆ, ಝೊಮ್ಯಾಟೋದಲ್ಲಿ ಇರುತ್ತೆ. ಅಟ್ಲೀಸ್ಟ್ ನಿಮ್ಗೆ ಅದರಲ್ಲಿ ಇನ್ ಸ್ವಲ್ಪ ಇದು ಏನಾರು ಮಾಡ್ಬೋದಂದ್ರೆ ಡನ್ಜೋದಲ್ಲಿ ಮಾಡಿದ್ರು ಓಕೆ, ಪೋರ್ಟ್ರಲ್ಲಿ ಮಾಡಿದ್ರು ಓಕೆ, ಅಥವಾ ಇವಾಗ ರ್ಯಾಪಿಡಲ್ಲಿ ಮಾಡಿದ್ರು ನನ್ಗೆ ಫೋನ್ ಮಾಡಿ ಹೇಳಿ ಬುಕ್ ಮಾಡಿದೆ ಅಂದ್ರೆ ನಾನು ಕಳಿಸ್ಕೊಡ್ತೀನಿ, ಏನು ತೊಂದರೆ ಇಲ್ಲ, ಅವೈಲಬಲ್ ಇರುತ್ತೆ.
ಓಕೆ ಓಕೆ, ಸರಿ
ಬಟ್ ನಮ್ದು ಬಂದ್ಬಿಟ್ಟು ನಮ್ಮದೇ ಬ್ರ್ಯಾಂಡ್ ಬಾಕ್ಸ್ ಕೂಡ ಇರುತ್ತೆ, ಅದು ಬಂದ್ರೆ ಪಕ್ಕ ನಮ್ಮದೇ.
ಸರಿ, ಓಕೆ. ನಿಮ್ಮದು ಬಾಕ್ಸ್ ಬಂದರೆ ಅಂದರೆ ಅದು ನಿಮ್ಮದು, ಬೇರೆ ಬಂತು ಅಂದರೆ ನಿಮ್ದಲ್ಲ ಅಂತ ಅರ್ಥ.
ಹೌದು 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 ಹೌದು.
Okay okay, thank you so much information, thank you.
Thank you sir, thank you.
Dosa DOSE of Davanagere ಅಂತ ಇರುತ್ತೆ. ಈ ಥರ ಬಾಕ್ಸಲ್ಲಿ ಬಂತು ಅಂದರೆ ನೀವು ರೈಟ್ ಪ್ಲೇಸಿಂದ ಆರ್ಡ್ರ್ ಮಾಡಿದ್ರಾ ಅಂತ ಅರ್ಥ. ಅದಕ್ಕಾಗಿ ಖುದ್ದಾಗಿ ಇವರೇ ನೋಡಿ ಒಳ್ಳೆ ಸೂಪರ್ ಆಗಿರೋ ಬಾಕ್ಸ್ ಮಾಡಿಸಿದ್ದಾರೆ. ಆಮೇಲೆ ಪ್ಯಾಕಿಂಗಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇಲ್ಲಿ. Hi, okay, please share your experience and since what you like here most and since how many days, how many years you are coming here.
Hello, sir. Okay, so I've been here for the past 2 years. I come here regularly, like weekly thrice. So the idli here is really good. One of the best places to have thatte idli.
And the benne masala dosa, I've tried at many places, but here is one of the best ones that you will ever find in Jayanagar.
Okay.
So idli I have regularly. Benne dosa I'll have it like weekly once or twice.
Okay.
But it's really good.
And you like idli yeah dosa? What is your favourite here?
My favorite is idli.
Idli.
Yeah. But after having benne dosa here, I started having it again and again.
Again and again.
Yeah.
Yeah, so nice. Thank you so much for your. And are you studying? You're working?
Yes, sir. I am doing forensic science, masters in forensic.
Oh wow, super.
Christ.
All the very best and keep coming and keep supporting them. Thank you so much for your review.
Yeah.
Thank you. ನೀವು ಬನ್ನಿ, ತಿನ್ನಿ. ತಿಂದಾದ್ಮೇಲೆ ಒಂದ್ ಮಾತ್ರ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಪಕ್ಕ ಹೇಳ್ತೀರಾ. ಅಷ್ಟು ಚೆನ್ನಾಗಿದೆ ನಮ್ಮ DOSE OF DAVANGERE. ಇಲ್ಲಿನ ಇಡ್ಲಿ ಪಡ್ಡು ಆಹಾ ಅದು ಬೊಂಬಡ ಇರುತ್ತೆ. ಬಟ್ DOSE ಆಫ್ ದಾವಣಗೆರೆಯಲ್ಲಿ davangere benne dosa ದಯವಿಟ್ಟು ತಿನ್ನಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡೋದನ್ನು ಮರಿಬೇಡಿ. ಕಮೆಂಟು ದಯವಿಟ್ಟು ಮಾಡಿ. ನಿಮ್ಮ ಒಂದೊಂದು ಕಮೆಂಟು ನನಗೆ ತುಂಬ ತುಂಬ ತುಂಬಾ ಮುಖ್ಯ. Thank you so much and it's time to say tata, bye, see you soon again.